ಎಲ್ರಿಗೂ ನಮಸ್ಕಾರ. Welcome back to CSJ channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇದು ಸಂಡೇ ಲಾಗು. ಭಾನುವಾರ ನಮ್ಮ ಯಜಮಾನರು ದೊಡ್ಡತ್ತೆ ಅವರು ಮನೆ ದೇವರ ಪೂಜೆ ಇಟ್ಕೊಂಡಿದ್ದಾರೆ. ಅವರು ವರ್ಷ ವರ್ಷವೂ ಅಷ್ಟೇ ಮನೆ ದೇವರ ಪೂಜೆನ ಇಟ್ಕೊಂಡು ಎಲ್ಲ ಸಂಬಂಧಿಕರಿಗೂ ಹೇಳ್ತಾರೆ ಆ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿ ಅಲ್ಲಿ ಊಟದ ವ್ಯವಸ್ಥೆಯನ್ನು ಸಹ ಮಾಡ್ತಾರೆ. ದೇವರಿಗೆ ಅಭಿಷೇಕ ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ತುಂಬ ವಿಶೇಷವಾಗಿ ಪೂಜೆನ ಇಟ್ಕೊಂಡಿರ್ತಾರೆ. ಅವರು ವರ್ಷಕ್ಕೊಂದೇ ಸಲ ಮನೆ ದೇವರಿಗೆ ಹೋಗಿ ತುಂಬ ಗ್ರ್ಯಾಂಡಾಗಿ ಪೂಜೆನೂ ಸಹ ಮಾಡ್ತಾರೆ. ಅಲ್ಲಿ ತುಂಬ ಜನಕ್ಕೂ ಸಹ ಊಟದ ವ್ಯವಸ್ಥೆನೂ ಕೂಡ ಮಾಡ್ತಾರೆ. ಏಕೆಂದರೆ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾ ಇರ್ತಾರೆ. ಅದು ಹುಣ್ಣಿಮೆ ದಿನ ಈ ಪೂಜೆನ ಅವರು ಇಟ್ಕೊಂಡಿದ್ದು. ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನಕ್ಕೂ ಸಹ ತುಂಬ ಜನ ಬರ್ತಾಯಿದ್ರು, ತುಂಬ ರಶ್ಶು ಸಹ ಇತ್ತು. ಹಾಗೆ ಇವರು ಸಹ ತುಂಬ ಜನಕ್ಕೆಲ್ಲ ರಿಲೇಷನ್ಗೆಲ್ಲ ಹೇಳಿ ಅವರಿಗೂ ಸಹ ಊಟದ ವ್ಯವಸ್ಥೆ ಎಲ್ಲ ಮಾಡಿ ದೇವ್ರ ಪೂಜೆಗೆ ಕರೆದಿದ್ರು. ಅದಕ್ಕೋಸ್ಕರ ನಾವು ದೇವ್ರ ಪೂಜೆಗೆ ಹೋಗಿದ್ವಿ. ಇದು ಸಂಡೇನೇ ಈ ದೇವರಿಗೆ ಪೂಜೆ ಆಗೋದು. ನೋಡಿ, ದೇವರು ಬಲಗಡೆ ಹೂ ಕೊಟ್ಟರು. ಏಕೆಂದರೆ ಇವರು ಮನೆ ದೇವರಲ್ಲಿ ಪೂಜೆ ಮಾಡಿದ ಮೇಲೆ ಅವರು ಮನಸ್ಸಲ್ಲಿ ಏನಾದರೂ ಕೋರಿಕೆ ಇದ್ದರೆ ದೇವ್ರ ಮುಂದೆ ತಾಂಬೂಲ ದಕ್ಷಿಣೆ ಇಟ್ಟು ಹೂವು ಕೇಳ್ತಾರೆ. ಆ ಹೂವು ಕೇಳಿದಾಗ ಅವರಿಗೆ ಬಲಗಡೆ ಹೂವಾಯಿತು, ಅವ್ರ ಮನಸ್ಸಿನ ಆಸೆ ನೆರವೇರುತ್ತೆ ಅಂತ. ಹಾಗೆ ಊಟದ್ದೆಲ್ಲ ಚೆನ್ನಾಗಿ ಮಾಡಿಸಿದ್ರು. ಕೋಸಂಬರಿ, ಪಲ್ಯ, ಪಾಯಸ. ನಮ್ಮ ಕಡೆ ಫೇಮಸ್ ಅಂದರೆ ಕಳ್ಳ ಹುಳಿ, ಹುಳಿ ಮಾಡಿಸಿದ್ರು. ಹುಳಿ ಅಂತೂ ತುಂಬ ಚೆನ್ನಾಗಿತ್ತು. ಕುಂಬಳಕಾಯಿ, ಅಲಸಂದಿ ಕಾಳೆಲ್ಲ ಹಾಕಿ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಹಾಗೆ ದೇವ್ರ ಪೂಜೆನೂ ಸಹ ತುಂಬ ಅಲಂಕಾರ ಎಲ್ಲ ಮಾಡಿಸಿ ಪೂಜೆನೂ ಸಹ ಮಾಡಿದರು. ಈ ಥರ ಫಂಕ್ಷನ್ ಮಾಡಿದಾಗ ನಾವು ಫ್ಯಾಮಿಲಿ ಎಲ್ಲ, ನಮ್ಮ ಅತ್ತೆ ಮನೆ ಕಡೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರ್ತೀವಿ. ಒಂಥರ ಹಬ್ಬದ ರೀತಿಯೂ ಸಹ ಇರುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಸಂಡೇ ಆಗಿರೋದ್ರಿಂದ ನನ್ನ ಮಗಳಿಗೂ ರಜೆ ಇತ್ತು, ನಮ್ಮ ಮನೆಯವ್ರಿಗೂ ರಜೆ ಇರೋದ್ರಿಂದ ಸಂಡೇ ಆಗಿರೋ ಈ ದೇವರಿಗೆ ಸಂಡೇನೇ ಪೂಜೆ ಮಾಡಿಸ್ಬೇಕಂತೆ. ಬೇರೆ ಯಾವ ದಿನಗಳಲ್ಲೂ ಸಹ ಈ ದೇವರಿಗೆ ಅವರು ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸಲ್ಲ ಅವರು. ಸಂಡೇ ಮಾತ್ರ ಹೋಗಿ ವಿಶೇಷ, ಅದು ಮಧ್ಯಾಹ್ನ ಮಾತ್ರ ಈ ದೇವರಿಗೆ ಪೂಜೆ ಮಾಡಿಸೋದು. ಮಧ್ಯಾಹ್ನ 12:30ಯಿಂದ ದೇವರಿಗೆ ಮಡ್ಲಕ್ಕಿ ಪೂಜೆ ಎಲ್ಲ ಮುಗಿಸಿ ನಂತರ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಒನ್ ಡೇ ಟ್ರಿಪ್ ಥರನೇ ಇತ್ತು. ಎಲ್ಲ ಸಂಬಂಧಿಕರು ಸೇರಿರೋದ್ರಿಂದ ತುಂಬ ಖುಷಿಯಾಯಿತು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಂತರ ಇದು ಥರ್ಸ್ಡೇ ಲಾಗು. ಥರ್ಸ್ಡೇ ಅಂದರೆ rayarapooje. ಎಲ್ಲರ ಮನೇಲೂ ವಿಶೇಷವಾಗಿ ಗುರುವಾರ ಬಂತು ಅಂದರೆ ರಾಯರ ಭಕ್ತರು ಪೂಜೆ ಮಾಡೇ ಮಾಡ್ತಾರೆ. ಹಾಗೆ ನಮ್ಮ ಯಜಮಾನರು ಸಹ ರಾಯರ ಭಕ್ತರು. ಅವರು ಗುರುವಾರ ಬಂತು ಅಂದರೆ ವಿಶೇಷವಾಗಿ ರಾಯರಿಗೆ ಪೂಜೆ ಮಾಡ್ತಾರೆ. ಹಾಗೆ ಪೂಜೆ ಎಲ್ಲ ಮಾಡಿ ಮಠಕ್ಕೂ ಸಹ ಹೋಗ್ಬಿಟ್ಟು ಬರ್ತಾರೆ.
ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಬೆಳಗಿನ ತಿಂಡಿನೂ ಸಹ ಆಯಿತು. ಹಾಗೆ ನನ್ನ ಮಗಳನ್ನ ಸ್ಕೂಲಿಗೆಲ್ಲ ಕಳಿಸಿ, ನಮ್ಮನೇಲಿ ಸಾಂಬಾರು ಪೌಡ್ರು ಸಹ ಖಾಲಿಯಾಗಿಬಿಟ್ಟಿತ್ತು. ಈಗ ಮಳೆ ಬರ್ತಾ ಇದೆ, ಬಿಸಿಲು ಸಹ ಜಾಸ್ತಿ ಇಲ್ಲ, ಮೋಡ ಡೈಲಿ ಮೋಡ ಇರುತ್ತೆ. ನನಗೆ ಈ ಟೈಮಲ್ಲೇ ಸಾಂಬಾರು ಪೌಡರೆಲ್ಲ ಖಾಲಿಯಾಗಿಬಿಟ್ಟಿದೆ ನಮ್ಮ ಮನೇಲಿ. ಅದರಿಂದ ಸ್ವಲ್ಪ ಮನೆಯಲ್ಲೇ ಸಾಂಬಾರು ಪೌಡರ್ನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿನೂ ಸಹ ಇತ್ತು, ಅದೆಲ್ಲ ವಾಶ್ ಮಾಡಿ ಚೆನ್ನಾಗಿ ಬಟ್ಟೆಲೆಲ್ಲ ಒರೆಸಿ ಒಂದು ಕವರಿಗೆ ಹಾಕಿಟ್ರೆ ಅದು ತುಂಬ ದಿನ ಬರುತ್ತೆ. ಅದರಿಂದ ಅದನ್ನು ಸಹ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಮಶ್ರೂಮ್ ಸಹ ತಂದಿದ್ದರು, ಅದನ್ನು ಸಹ ಕ್ಲೀನ್ ಮಾಡ್ಕೋಬೇಕು. ಈಗ ಸಾಂಬಾರು ಪೌಡರ್ಗೆ ನಾನಿಲ್ಲಿ 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು 4 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಮಣ್ಣು ಕಟ್ಟಿದ ಮೆಣಸಿಕಾಯಿ ಇಷ್ಟನ್ನು ಹಾಕ್ಕೊಂಡು ನಾನು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಹೆಸ್ರುಬೇಳೆ ಇಷ್ಟನ್ನು ಹಾಕಿ ಮೊದಲು ಚೆನ್ನಾಗಿ ಇದನ್ನು ಕೆಂಪುಗೆ ಬರೋ ತನಕ ಹುರ್ಕೊಂಡಿದ್ದೀನಿ. ಏಕೆಂದರೆ ಇದಕ್ಕೆ ನಾನು ಸಾಸಿವೆಯನ್ನು ಏನೂ ಆ್ಯಡ್ ಮಾಡಿಲ್ಲ, ಏಕೆಂದರೆ ಇದು ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ ಹುರಿಯೋದಕ್ಕೆ. ಅದರಿಂದ ಇಷ್ಟನ್ನು ಫಸ್ಟ್ ಹುರ್ಕೊಂಡು ನಂತರ ಇಲ್ಲಿ ಧನಿಯಾ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 6 ಸ್ಪೂನು ಧನಿಯಾ ಬೀಜ, ಒಂದು ಸ್ವಲ್ಪ ಕಾಳು ಮೆಣಸು ಒಂದು ಅರ್ಧ ಸ್ಪೂನಷ್ಟು, 1 ಸ್ಪೂನಷ್ಟು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ಇದನ್ನು ಹುರ್ಕೋಬೇಕು. ಅಂದರೆ ಮೀಡಿಯಮ್ ಉರಿನೇ ಇಟ್ಕೋಬೇಕು, ಲೋ ಫ್ಲೇಮಲ್ಲೇ ಇದನ್ನೆಲ್ಲನೂ ಹುರ್ಕೋಬೇಕಾಗುತ್ತೆ. ಹಾಗೆ ಇದೆಲ್ಲ ಹುರ್ಕೊಂಡ್ರೆ ಬೇಗ ಇದು ಫ್ರೈ ಆಗಿಬಿಡುತ್ತೆ. ಅದರಿಂದ ಧನಿಯಾ ಬೀಜ ಎಲ್ಲ ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಇದನ್ನು ಲಾಸ್ಟಿಗೆ ಹಾಕ್ಕೊಂಡು ನಾನು ಕರಿಬೇವು ಸೊಪ್ಪನ್ನು ಸಹ ನಾನು ಒಣಗಿಸಿ ಇಟ್ಕೊಂಡಿರ್ತೀನಿ ಈ ರೀತಿ ಸಾಂಬಾರು ಪೌಡರಿಗೆಲ್ಲ ಬೇಕಾಗುತ್ತೆ ಅಂತ. ಅದನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಹುರಿದ್ರೆ ಸಾಕು, ಇದನ್ನು ಸಹ ರೆಡಿಯಾಗುತ್ತೆ. ಈಗ ಹುರಿದಿರೋವಂಥ ಕಾಳಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಇದನ್ನು ತಣ್ಣಗೆ ಹಾಕ್ಬಿಟ್ರೆ ಸಾಂಬಾರು ಪೌಡರನ್ನ ರೆಡಿ ಮಾಡ್ಕೋಬೋದು. ನಾನು ಹೀಗೆ ಏಕೆಂದರೆ ಅಂಗಡಿಲೆಲ್ಲ ತರಿಸಲ್ಲ, ನಾನು ಮನೇಲಿ ಏನಾದರೂ ಖಾಲಿ ಆಯಿತು ಅಂದರೆ ಸ್ವಲ್ಪ ಸ್ವಲ್ಪನೇ ಮನೇಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಮಶ್ರೂಮ್ನು ಸಹ ತಂದಿದ್ದರು, ಅದರಿಂದ ಒಂದು ಸ್ವಲ್ಪ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ನಲ್ಲಿರುವಂಥ ಮೇಲ್ಗಡೆ ಲೇಯರೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕಿ ಫಸ್ಟು ಚೆನ್ನಾಗಿ ಒಂದು ಸಲ ವಾಶ್ ಮಾಡ್ಕೊಳ್ತೀನಿ. ನಂತರ ಇದನ್ನು ಒಂದು ಸ್ವಲ್ಪ ನೀರೊಳಗಡೆ ಉಪ್ಪು ಹಾಕಿ ಒಂದು 10 ನಿಮಿಷ ಇದನ್ನು ನೆನೆಸಿಟ್ಟಿರ್ತೀನಿ. ಏಕೆಂದರೆ ಇದನ್ನು ಒಂದು ಸ್ವಲ್ಪ ಕೆಮಿಕಲ್ ಯೂಸ್ ಮಾಡಿರ್ತಾರೆ ಜಾಸ್ತಿ ದಿನ ಬರಲಿ ಅಂತ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು 2 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಮೂರನೇ ಸಲಕ್ಕೆ ನೀರು ತುಂಬಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಒಂದು 10 ನಿಮಿಷ ನೆನೆಸಿಟ್ರೆ ಅದು ಕಲರು ಸಹ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯೇ ನಾನು ಯಾವಾಗಲೂ ಮಶ್ರೂಮ್ ತಂದಾಗೆಲ್ಲ ಮಾಡಿಟ್ಕೊಳ್ಳೋದು. ಈ ರೀತಿ ತೊಳೆದು ಇಟ್ಕೊಂಡೆ. ಮಶ್ರೂಮ್ ಫ್ರೈಡ್ ರೈಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ, ಅದರಿಂದ ನಾನು ಮಾಡೋದನ್ನು ತೋರಿಸಿಲ್ಲ. ಮಶ್ರೂಮ್ ಮಾತ್ರ ಹಾಗೆ ಸಾಂಬಾರು ಪೌಡರ್ ಎಲ್ಲ ಹುರಿದಿಟ್ಕೊಂಡಲ್ಲ, ಅದು ತಣ್ಣಗಾಗೋವರೆಗೂ ಸೈಡಲ್ಲಿ ಈ ಕೆಲಸನೂ ಮುಗಿಯುತ್ತಲ್ಲ ಅಂದ್ಬಿಟ್ಟು ಮಶ್ರೂಮ್ ಸಹ ಕ್ಲೀನ್ ಮಾಡಿ ಇಟ್ಕೊಂಡೆ.
ನಂತರ ನೋಡಿ, ಈಗ ಎಲ್ಲ ತಣ್ಣಗಾಗಿದೆ. ಸ್ವಲ್ಪ ಸ್ವಲ್ಪನೇ ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಏಕೆಂದರೆ ದೊಡ್ಡ ಜಾರಿಗೆ ಹಾಕಿದ್ರೆ ಅದು ಅಷ್ಟು ನುಣ್ಣಗೆ ಪೌಡ್ರ್ ಆಗಲ್ಲ. ಅದಕ್ಕೋಸ್ಕರ ನಾನು ಚಿಕ್ಕ ಜಾರಿಗೆ 2 ಸಲ ಇದನ್ನು ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಏಕೆಂದರೆ ಹೊರಗಡೆ ತರೋದಕ್ಕಿಂತ ಮನೇಲಿ ಈ ರೀತಿ ನಾವು ಮನೆ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಏಕೆಂದರೆ ಅವಾಗವಾಗ ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಸಾಂಬಾರು ಎಲ್ಲ ಘಮ ಘಮ ಅಂತ ಇರುತ್ತೆ. ಆದರೆ ನಾವು ಒಂದೇ ಸಲ ಮಾಡಿಟ್ಕೊಂಡ್ರೆ ಒಂದು ವರ್ಷನಾದರೂ ಬರುತ್ತಲ್ಲ ಅಂದ್ಬಿಟ್ಟು ಒಂದೇ ಸಲ ಜಾಸ್ತಿನೇ ತರಿಸಿ ಮಾಡಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಇದೊಂದು ಒಂದು 8 ದಿನ ಬರುತ್ತೆ ಅಷ್ಟೇ ಪೌಡರು. ನೆಕ್ಸ್ಟು ಜಾಸ್ತಿನೇ ಧನಿಯಾ ಬೀಜ ಎಲ್ಲ ತರಿಸಿ ನಾನು ಮಾಡಿಟ್ಕೊಳ್ತೀನಿ. ಈಗ ಪೌಡ್ರ್ ಮಾಡ್ಕೊಂಡಾಯಿತು. ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಅರಿಶಿನ ಸೇರಿಸಿದ್ದೀನಿ. ನಂತರ ಸ್ವಲ್ಪ ಇಂಗನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ತುಂಬಿಟ್ಕೊಂಡ್ರೆ ಒಂದು 8 ದಿನ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಈಗೆಲ್ಲ ಮೋಡೆಲ್ಲ ಆಗಿರೋದ್ರಿಂದ ಒಂದು ಸ್ವಲ್ಪ ಮಳೆಯೆಲ್ಲ ಕಡಿಮೆ ಆಗುತ್ತೆ. ಆವಾಗ ಜಾಸ್ತಿ ಮೆಣಸಿನ್ಕಾಯಿ, ಧನಿಯಾ ಬೀಜ ಎಲ್ಲ ತರಿಸಿ ಜಾಸ್ತಿ ಪೌಡರ್ನೂ ಸಹ ಮಾಡಿ ಇಟ್ಕೊಳ್ತೀನಿ. ಮತ್ತು ಮಾಳು ಪೌಡರ್ನೂ ಸಹ ಮಾಡಿ ಇಟ್ಕೋಬೇಕು ನಾನು. ಎಲ್ಲನೂ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವೆಲ್ಲ ತರಿಸಿ ತೋರಿಸ್ತೀನಿ. ಈಗ ಸಾಂಬಾರು ಪೌಡರೆಲ್ಲ ರೆಡಿ ಆಯಿತು. ಅದನ್ನು ಸಹ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನನ್ನ ಮಗಳಿಗೆ ಅವ್ರ ಸ್ಕೂಲಲ್ಲಿ ಪರಿಸರ ಅಂತ ಅಂದ್ಬಿಟ್ಟು ತಾಯಿ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿದ್ದಾರೆ. ಒಂದು ಗಿಡ ನೆಡಬೇಕು ಅಂತ. ಹಾಗೆ ನನ್ನ ಮಗಳು ಸಹ ಹೇಳಿದ್ಲು ಬಂದು, ಅವರು ಮೆಸೇಜೆಲ್ಲ ಹಾಕಿದ್ರು ಫೋಟೋ ತೆಗೆಸ್ಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಮನೆಯವರು ಒಂದು ಹೊಸ ಪಾಟ್ನೆ ತಂದಿದ್ದಾರೆ. ಹೊಸ ಪಾಟು ಮಣ್ಣೆಲ್ಲ ತಂದು ಒಂದು ಗಿಡನೂ ಸಹ ತಂದರು. ಏಕೆಂದರೆ ನನ್ನ ಮಗಳ ಜೊತೆ ನಾನು ಗಿಡ ನೆಡಬೇಕು, ಏಕೆಂದರೆ ಪಾರ್ಕಿಗೆ ತಗೊಂಡೋಗಿ ನೆಡ್ಬೋದು, ಅಲ್ಲೆಲ್ಲ ಅಷ್ಟು ಮೇಂಟೈನ್ ಮಾಡ್ತಾರೆ ಇಲ್ವೋ ಅಂದ್ಬಿಟ್ಟು ಮನೆಯಲ್ಲೇ ಒಂದು ಪಾಟಿಗೆ ಗಿಡನ ನೆಡೋಣ ಅಂದ್ಬಿಟ್ಟು ಒಂದು ಗಿಡ ತಂದರು. ಅದನ್ನು ಸಹ ಇವತ್ತು ನನ್ನ ಮಗಳು ನಾನು ಆ ಪಾಟಿಗೆ ಮಣ್ಣೆಲ್ಲ ಹಾಕಿ ಹೊಸ ಗಿಡನ ನೆಟ್ವಿ. ನೆಟ್ಟಿ ಒಂದು ಫೋಟೋ ತೆಗೆದು ಕಳಿಸಿದರೆ ಅದೊಂದು ಸರ್ಟಿಫಿಕೇಟ್ ಬರುತ್ತೆ ನಮಗೆ. ಆ ಸರ್ಟಿಫಿಕೇಟ್ಗೆ ನಮ್ಮದು ತಂದೆ ತಾಯಿ ಮತ್ತು ಮಗು ನೇಮು ಎಲ್ಲ ಹಾಕಿ ಅಪ್ಲೋಡ್ ಮಾಡಿದರೆ ಅದು ಅಪ್ಲೋಡ್ ಮಾಡಿದ ತಕ್ಷಣವೇ ನಮಗೆ ಸರ್ಟಿಫಿಕೇಟ್ ಬರುತ್ತೆ. ಮತ್ತು ಸ್ಕೂಲಿಗೂ ಸಹ ಫೋಟೋ ಎಲ್ಲ ಕಳಿಸ್ಕೊಟ್ವಿ. ನನ್ನ ಮಗಳಿಗೆ ತುಂಬ ಖುಷಿ, ನನ್ನ ಗಿಡ ನೆಟ್ಟೆ ಅಂತ. ಹಾಗೆ ಪಾರ್ಕಿಗೂ ಸಹ ಒಂದು ಮಾವಿನ ಗಿಡ ಇತ್ತು, ನಾವು ಪಾಟಲ್ಲೇ ಬಂದಿತ್ತು, ಅದನ್ನು ಸಹ ಪಾರ್ಕಿಗೆ ತೊಗೊಂಡೋಗಿ ನೆಟ್ಬಿಟ್ಟು ಬಂದ್ವಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.